ಅವರಂಥ ವ್ಯಕ್ತಿ ನಮ್ಮ ಸರ್ಕಾರ ಅಲ್ಲ, ನಮ್ಮ ರಾಜ್ಯದಲ್ಲೇ ಇಲ್ಲ. ಆದ್ರಿಂದನೇ ನಮ್ಮ ಕಾಂಗ್ರೆಸ್ಸಲ್ಲಿ ಮಹತ್ವವಾದ ವ್ಯಕ್ತಿ Siddaramaiah ಅಂತ ಎಲ್ರಿಗೂ ಗೊತ್ತಿದೆ. ಅವ್ರಿಗೆ ಕೆಳಗಿಳ್ಸೋಕ್ಕೆ ಆಗಲ್ಲ ಅಂತಾನೆ ಮುಂಚೆನೇ ಗೊತ್ತಿತ್ತು ಅವ್ರಿಗೆ. ಆದ್ರೆ ಅವ್ರು ಹೇಳಿದ್ರು 6 ತಿಂಗಳು ಒಂದು ವರ್ಷದಲ್ಲಿ ನಾವು ಅವರನ್ನ ಕೆಳಗಡೆ ಇಳಿಸ್ತೀವಿ ಅಂತ. ಅವ್ರು ಸುಮಾರು ಎಲ್ಲ ಕಡೆನೂ ಹುಡುಕಿದ್ದಾರೆ, ಅವ್ರಿಗೆ ಯಾವುದು ಸಿಗ್ಲಿಲ್ಲ. ಈಗ ಇದು ಕೊಟ್ಟಿದ್ದಾರೆ. ಇದಕ್ಕೆ ಏನು ಸಾಕ್ಷಿ ಇದೆ? ಅವ್ರದ್ದು ತವ್ರ ಮನೆ ಆಸ್ತಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಈಗ 3 ಎಕರೆ 16 ಗುಂಟೆ ಜಾಗ ಏನಿದೆ ಅವ್ರ ತವ್ರ ಮನೆಯವ್ರು ಕೊಟ್ಟಿರೋ ಆಸ್ತಿ. ಆ ಆಸ್ತಿಲಿ ಈಗ BJP ಸರ್ಕಾರ ಇದ್ದಾಗ ಕೊಟ್ಟಿರೋದು, ಅದು ಕಾಂಗ್ರೆಸ್ ಸರ್ಕಾರ ಇಲ್ಲ ಅಥವಾ Siddaramaiah ಅವರೇನು CM ಆಗಿರ್ಲಿಲ್ಲ, ಕೊಟ್ಟಿರೋದೇ BJP ಅವ್ರು CM ಇದ್ದಾಗ. ಹಾಗೆ ಮತ್ತೆ ಯಾಕೆ ಟಾರ್ಗೆಟ್ ಮಾಡ್ತಾರೆ? ಅವ್ರನ್ನ ಏನಾದ್ರೂ ಮಾಡಿ ಕೆಳಗಡೆ ಇಳಿಸ್ಬೇಕು. 136 ಸೀಟ್ ತಗೊಂಡು ಕಾಂಗ್ರೆಸ್ ಪಕ್ಷ ಇವತ್ತು ತನ್ನದೇ ಆದ ಸ್ವತಂತ್ರವಾದ ಬೆಂಬಲದಿಂದ ಇವತ್ತು ಸರ್ಕಾರ ನಡೆಸ್ತಾ ಇದೆ. ಸರ್ಕಾರ ನಡೆಸ್ತಾ ಇದ್ರು ಸಹ ಆ ಬೆಂಬಲಿತವಾದ ಸರ್ಕಾರ ಇಳಿಸ್ಬೇಕು ಅಂತ ಕುತಂತ್ರ ಮಾಡ್ತಾ ಇರೋ BJP ಹಾಗೂ JDS ಏನು ಇಲ್ಲಿ ನಡೆಯಲ್ಲ. ರಾಜ್ಯಪಾಲರು ಸಾಕ್ಷಿನ ಪ್ರೂವ್ ಮಾಡ್ಲಿ. ರಾಜ್ಯಪಾಲರು ಈ ದೇಶಕ್ಕೆ ತಕ್ಕಂತ ರಾಜ್ಯಪಾಲ ಅಂದ್ರೆ ಏನು, ಈ ರಾಜ್ಯಕ್ಕೆ ಪಾಲನೆ ಮಾಡ್ಬೇಕಾಗಿರೋರು ಅವರು. ಆದ್ರೆ ಏನ್ ಮಾಡ್ತಿದಾರೆ ಅವರು? BJP ಅವರ ಕೈಗೊಂಬೆ ಆಗಿದ್ದಾರೆ. ಇದನ್ನ ಅವರು ಸಾಕ್ಷಿ ಸಮೇತ ಪ್ರೂವ್ ಮಾಡ್ಲಿ ಸರ್, ನಾವು ಮಾಡ್ತೀವಿ. ನಮ್ಮ ಹೆಸರು ಸವಿತಾ ಅಂತ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.
ಇಡೀ ಕರ್ನಾಟಕದಲ್ಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಕೊಟ್ಟಂತ ಮುಖ್ಯಮಂತ್ರಿ ಅಂದರೆ Siddaramaiahನವರು. Siddaramaiahನವ್ರನ್ನ ಸದಾ ನೆನೆಸುವಂಥ ಒಬ್ಬ ನಮ್ಮ ಜನನಾಯಕ Siddaramaiahನವರು ತುಂಬ ಪ್ರಾಮಾಣಿಕ ಮತ್ತು ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ. ಹಾಗಾಗಿ ಅವ್ರ ಪರವಾಗಿ ನಮ್ಮ ಹೆಣ್ಮಕ್ಳ ಎಲ್ಲರೂ ಕೂಡ ನಾವು ನಿಂತಿದ್ದೇವೆ. ಗ್ಯಾರಂಟಿಗಳನ್ನು ತಂದರು ನಮ್ಮ ಹೆಣ್ಮಕ್ಳ ಪರವಾಗಿ ಅನೇಕ ಯೋಜನೆಗಳನ್ನು ಕೊಟ್ಟರು. ಪದವಿ ಪರ ಶಿಕ್ಷಣವನ್ನು ಪಡೆದಂತಹ ಯುವಕರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಕ್ಕಿ ಭಾಗ್ಯ ಯೋಜನೆ ಕೊಟ್ಟಿದ್ದಾರೆ, ಮತ್ತು ಬಸ್ಸನ್ನು ಫ್ರೀ ಬಿಟ್ಟಿದ್ದಾರೆ. ಇಂಥಂಥ ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟು ನಮ್ಮ ಎಲ್ಲ ಬಡವರ್ಗದ ಜನಕ್ಕೆ ಹೆಚ್ಚು ಉಪಯೋಗ ಆಗುವಂಥ ಕೆಲಸವನ್ನು ಮಾಡೋಂತಹ ನಮ್ಮ ದೀನಮಂತ ನಾಯಕ, ಜನನಾಯಕ. ಅದರಲ್ಲೂ ಕೂಡ ನಾನು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷೆಯಾಗಿ, ಉಪಾಧ್ಯಕ್ಷೆಯಾಗಿ, ಅವರ ನೇತೃತ್ವದಲ್ಲಿ ಅವರ ಪ್ರತಿನಿಧಿಯಾಗಿ, ನಾನು ಅವರ ಅಭಿಮಾನಿಯಾಗಿ ಇವತ್ತಿ ಮಾತನ್ನು ಹೇಳ್ತೀನಿ. ಅವರ ಪರವಾಗಿ ಬಂದಿದ್ದೇವೆ, ಅವ್ರ ಪರವಾಗಿ ನಿಂತು ಕೆಲಸವನ್ನ ಮಾಡ್ತೇವೆ.
Siddaramaiah ಯಾವುದೇ ಕಾರಣಕ್ಕೂ ಈ BJPಯವರು JDS ಅವರು ಏನೇ ಕುತಂತ್ರ ಮಾಡಿದ್ರು ನಾವು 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 ಕಾಂಗ್ರೆಸ್ ಪಕ್ಷನ ನಾವು ಬಿಟ್ಕೊಡಲ್ಲ. ನಾವು Siddaramaiahನವರು ಯಾವಾಗೂ ಯಾವತ್ತಿಗೂ ನಾವು ಅವರಿಗೆ ರಾಜೀನಾಮೆ ಕೊಡೋಕ್ಕೆ ನಾವು ಬಿಡೋದಿಲ್ಲ. ನಾವು ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾವು ಯಾವತ್ತೂ ನಮ್ಮ ಕಾಂಗ್ರೆಸ್ ಪಕ್ಷನ ಬಿಡಲ್ಲ. ಯಾಕಂದರೆ ನಮ್ಮ ಬಡವರ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ನಮ್ಮ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಬಡವರ ಪಕ್ಷ, ನಾವು ಯಾವತ್ತೂ ಬಿಡಲ್ಲ. ಮಹಬೂಬ್ ಜಾನ್ ಅಂತ, ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟು.
Siddaramaiah ಅವರೇ, ರಾಜ್ಯದ 7 ಕೋಟಿ ಜನ ನಿಮ್ಮ ಜೊತೆ ಇದ್ದಾರೆ. ತಮ್ಮ ಮೇಲೆ ಯಾವುದೇ ಚುಕ್ಕೆ ಇಲ್ಲ, ನಮಗೆ ಭರವಸೆ ಇದೆ. ತಮಗೋಸ್ಕರ ಬೀದರ್ನಿಂದ ಬಂದಿದ್ದೀವಿ, ತಮಗೋಸ್ಕರ ನಮ್ಮ ಜೀವ ಕೊಡ್ಲಕ್ಕೂ ರೆಡಿ ಇದ್ದೀವಿ.